ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ದರಾ ಬೇಂದ್ರೆಯವರ ಕವಿ ಪರಿಚಯದ ಬಗ್ಗೆ ತಿಳ್ಕೊಂಡಿದ್ವಿ. ಇಂದಿನ ತರಗತಿಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರದ ಬಗ್ಗೆ ತಿಳ್ಕೊಳ್ಳೋಣ. ಇವರ ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇವರ ಜನನ ಆರು ಆರು ಹದಿನೆಂಟುನೂರ ತೊಂಬತ್ತಾರು. ಸ್ಥಳ ಮಾಲೂರು ತಾಲೂಕಿನ ಮಾಸ್ತಿ. ಹಾಗೆ ತಂದೆ ರಾಮಸ್ವಾಮಿ ಅಯ್ಯಂಗಾರ್ ರಾಮಸ್ವಾಮಿ ಅಯ್ಯಂಗಾರ್ ಹಾಗೂ ತಾಯಿ ತಿರುಮಲಮ್ಮ. ಹಾಗೆ ಇವರು ಜ್ಞಾನಪೀಠ ಪ್ರಶಸ್ತಿ ಬಂದ ಕೃತಿ ಚಿಕ್ಕವೀರ ರಾಜೇಂದ್ರ. ಈ ಒಂದು ಕೃತಿಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಹಾಗೂ ಮಾಸ್ತಿಯವರ ಕಾವ್ಯನಾಮ ಶ್ರೀನಿವಾಸ ಇವರ ಕಾವ್ಯನಾಮವಾಗಿತ್ತು. ಹಾಗೆ ಇವರು ಬರೆದ ಒಟ್ಟು ಕೃತಿಗಳು ಒಂದು ನೂರ ಇಪ್ಪತ್ತೈದು. ಹಾಗೂ ಇವರ ಮರಣ ಆರು ಆರು ಹತ್ತೊಂಬತ್ತು ನೂರ ಎಂಬತ್ತಾರು. ಹಾಗಾದರೆ ಈಗ ಮಾಸ್ತಿಯವರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯವನ್ನು ನಾವು ಮಾಡಿಕೊಂಡ್ವಿ. ಈಗ ಮುಂದೆ ಅವರ ಬಾಲ್ಯ ಹಾಗೂ ಅವರ ಶಿಕ್ಷಣದ ಬಗ್ಗೆ ತಿಳ್ಕೊಳ್ಳೋಣ. ಸಣ್ಣ ಕತೆಗಳ ಜನಕ ಎಂದು ಖ್ಯಾತರಾದವರು ಕವಿ ಸಾಹಿತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು. ಶ್ರೀನಿವಾಸ ಎಂಬುದು ಇವರ ಕಾವ್ಯನಾಮವಾಗಿತ್ತು. ಮಾಸ್ತಿ ಕನ್ನಡದ ಆಸ್ತಿ ಎಂಬ ಜನಪ್ರಿಯತೆಯನ್ನು ಗಳಿಸಿದರು. ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದವರು. ಪತ್ರಿಕೋದ್ಯಮದಲ್ಲೂ ಅವರಿಗೆ ಅಪಾರ ಅನುಭವವಿತ್ತು. ಕವಿ, ಸಾಹಿತಿ, ನಾಟಕಕಾರ, ವಿಮರ್ಶಕ, ಉನ್ನತ ಅಧಿಕಾರಿಯಾಗಿದ್ದರು. ಮಾಸ್ತಿಯವರು ಕನ್ನಡಕ್ಕೆ ನಾಲ್ಕನೆಯ ಸಲ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟರು. ಆಧುನಿಕ ಕನ್ನಡ ಸಾಹಿತ್ಯ ಯುಗದ ಶಿಲ್ಪಿ ಇವರು. ಪೆರಿಯಾತ್ ಎಂದರೆ ದೊಡ್ಡ ಮನೆ ಎಂಬುದು ಅವರ ಕುಟುಂಬಕ್ಕಿದ್ದ ಹೆಸರು. ಆದರೆ ಜನನ ಕಾಲಕ್ಕೆ ಅತ್ಯಂತ ಬಡತನವನ್ನು ಅನುಭವಿಸಿದ್ದರು. ಆಚಾರ ಸಂಪನ್ನವಾದ ಶ್ರೀ ವೈಷ್ಣವ ಕುಟುಂಬ. ಅದಕ್ಕಾಗಿ ಪೌರಾಣಿಕ ಮತ್ತು ಸಾಹಿತ್ಯಿಕ ಕೃತಿಗಳ ಪರಿಚಯವಾಯಿತು.
ಇವರ ಪ್ರಾಥಮಿಕ ವಿದ್ಯಾಭ್ಯಾಸ ಹೊಂಗೇನಹಳ್ಳಿ, ಮಳವಳ್ಳಿ ಮತ್ತು ಕೃಷ್ಣರಾಜಪೇಟೆಯಲ್ಲಿ ಆಯಿತು. ಪ್ರೌಢಶಾಲಾ ವ್ಯಾಸಂಗಕ್ಕೆ ಮೈಸೂರಿಗೆ ಬಂದು ವಾರಾನ್ನ ಮಾಡಿ ಓದಿದರು. ಮಾಸ್ತಿಯವರು ಹದಿನೇಳು ವರುಷದವರಿದ್ದಾಗಲೇ ಅವರ ತಂದೆ, ಅಜ್ಜಿ ಹಾಗೂ ಅವರ ತಮ್ಮ ಮೂರು ಜನರು ಪ್ಲೇಗ್ಗೆ ಬಲಿಯಾದರು. ಮೈಸೂರ ಮಹಾರಾಜ ಕಾಲೇಜಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಬಿ ಎ ಪಾಸು ಮಾಡಿದರು. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಎಂ ಎ ಎಸ್ ಪರೀಕ್ಷೆಗೆ ಕಟ್ಟಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾದರು. ಪ್ರೆಸಿಡೆನ್ಸಿ ಕಾಲೇಜು ಕಾಲೇಜು ಸೇರಿ ಅಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನು ವಿಶೇಷವಾಗಿ ಆರಿಸಿಕೊಂಡು ಎಂ ಎ ಪದವಿಯನ್ನು ಪಡೆದರು. ಹಾಗೆಯೇ ಸಂಸ್ಕೃತ ಸಾಹಿತ್ಯ ಓದಿ ಪಾಂಡಿತ್ಯ ಪಡೆದರು. ಎಂ ಎ ಮುಗಿದ ನಂತರ ಸ್ವಲ್ಪ ಕಾಲ ಬೆಂಗಳೂರು ಮತ್ತು ಮದ್ರಾಸ್ಗಳಲ್ಲಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡಿದರು. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಮೈಸೂರು ಸರ್ಕಾರದಲ್ಲಿ Assistant Secretary, Sub Division Officer, Majestic of Senior Assistant Commissioner, Deputy Commissioner, Controller, Excise Commissioner ಈ ಎಲ್ಲ ಹುದ್ದೆಗಳಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಯೆಂದು ಹೆಸರು ಗಳಿಸಿದರು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಏಪ್ರಿಲ್ ಹದಿನಾರರಂದು ತಮ್ಮ ಸ್ವ ಇಚ್ಛೆಯಿಂದ ರಾಜೀನಾಮೆ ನೀಡಿದರು. ಮೈಸೂರು ಸಂಸ್ಥಾನದಲ್ಲಿ ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ ಇವರು ರಾಜ ಸೇವಾ ಪ್ರಸಕ್ತ ಎಂಬ ಬಿರುದನ್ನು ಪಡೆದಿದ್ದರು. ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ಮಾಸ್ತಿಯವರ ಕಿರುಪರಿಚಯ ಹಾಗೂ ಅವರ ಶಿಕ್ಷಣದ ಬಗ್ಗೆ ನಾವು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಅವರ ಸಾಹಿತ್ಯ ಹಾಗೂ ಅವರಿಗೆ ಬಂದ ಪ್ರಶಸ್ತಿಗಳನ್ನು ನೋಡೋಣ. ಧನ್ಯವಾದಗಳು.